ಸವಿತಾ ಮಹರ್ಷಿಗಳ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಸವಿತಾ ಮಹರ್ಷಿಗಳ ಜಯಂತಿ ಕಾರ್ಯಕ್ರಮ. ತಾಲೂಕಾಡಳಿತ, ಸವಿತಾ ಸಮಾಜದ ವಿವಿಧ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಮಾಜದ ಶ್ರೇಷ್ಠತೆಗೆ ಶ್ರಮಿಸಿದ ಯುಗಪುರುಷ ಎಂದೇ ಖ್ಯಾತರಾದ ಶ್ರೀ ಸವಿತಾ ಮಹರ್ಷಿಗಳ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕು ಎಂದು ತಹಸೀಲ್ದಾರ್ ಅನಿಲ್ ಬಡ್ಗೇರ್ ಹೇಳಿದರು. ಶುಕ್ರವಾರ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಶ್ರೀ ಸವಿತಾ ಮಹರ್ಷಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸವಿತಾ ಮಹರ್ಷಿಗಳು ಸಮಾಜದ ಮುಖಿಯಾಗಿ ಬೆಳೆದು ದಾರಿದೀಪವಾಗಿದ್ದಾರೆ. ಇಂತಹ ಮಹಾತ್ಮರ ಜಯಂತಿಗಳನ್ನು ಆಚರಿಸುವ ಮೂಲಕ ಸರ್ಕಾರ ಇವರ ಆದರ್ಶಗಳ ಹಾದಿಯಲ್ಲಿ ನಡೆಯಲು ನಮಗೆ ಬೆಳಕು ತೋರಿಸಿದೆ. ಸವಿತಾ ಸಮಾಜದ ಬಂಧುಗಳು ಮಹರ್ಷಿಗಳ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಂಘಟನೆಯಿಂದ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಂಡು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬೆಳೆಯಬೇಕು ಎಂದು ಕರೆ ನೀಡಿದರು.
ಆ ನಿಟ್ಟಿನಲ್ಲಿಯೇ ಈ ನಮ್ಮ ಸವಿತಾ ಮಹರ್ಷಿ ಸಮುದಾಯದ, ಅಂದರೆ ನಮ್ಮ ಹಡಪದ ಅಪ್ಪಣ್ಣ ಆಗಿರ್ಬೋದು ಹಾಗೂ ಇನ್ನಿತರ ವಿವಿಧ ಸಮುದಾಯಗಳಿಗೆ ಸಂಬಂಧಿಸಿರ್ತಕ್ಕಂತಹ ಶರಣರು ಅದರಲ್ಲಿ ಭಾಗವಹಿಸುವ ಮೂಲಕ ತಮ್ಮ ತಮ್ಮದೇ ಆದಂತಹ ಸಮಸ್ಯೆಗಳನ್ನು, ಅಲ್ಲಿರ್ತಕ್ಕಂತಹ ಜಟಿಲತೆಗಳನ್ನು, ವಿವರಣೆಗಳನ್ನು ನೀಡ್ತಾ ಜನರಿಗೆ ಸರಳ ಭಾಷೆಯಲ್ಲಿ ತಿಳಿಸ್ತಾ ಬಂದರು. ಆ ಒಂದು ಸಮುದಾಯದಲ್ಲಿ ನೋಡ್ರಿ, ಆ ಒಂದು ಸಮಕಾಲೀನ ಸಮುದಾಯದಲ್ಲಿ
ಈ ವೇಳೆ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ಅರೆಪಲ್ಲಿ ಅವರು ಮಾತನಾಡಿ, ಧಾರ್ಮಿಕವಾಗಿ ಶಿವನ ಎಡಗಣ್ಣನ್ನ ಚಂದ್ರನಿಗೆ, ಬಲಗಣ್ಣನ್ನ ಸೂರ್ಯನಿಗೆ ಹೋಲಿಸಲಾಗುತ್ತದೆ. ಶಿವನ ಬಲಗಣ್ಣಿನಿಂದ ಜನಿಸಿದವನೇ ಸವಿತಾ ಮಹರ್ಷಿ ಎಂದು ಪ್ರತೀತಿ ಇದೆ. ಸವಿತಾ ಸಮಾಜದವರನ್ನ ಸೂರ್ಯವಂಶಕ್ಕೆ ಸೇರಿದವರೆಂದು ಹೆಮ್ಮೆಯಿಂದ ಹೇಳಬಹುದು. ಅಪಾರ ಜ್ಞಾನ ಭಂಡಾರವನ್ನು ಹೊಂದಿದ ಸವಿತಾ ಮಹರ್ಷಿಗಳು ನಾಲ್ಕನೇ ವೇದವಾದ ಸಾಮವೇದ ಕೃತಿಯನ್ನು ರಚಿಸಿದ್ದಾರೆ. ಇವರ ಮಗಳಾದ ಗಾಯತ್ರಿ ದೇವಿಯು ಶ್ರೇಷ್ಠ ಮಂತ್ರವಾದ ಗಾಯತ್ರಿ ಮಂತ್ರವನ್ನು ರಚಿಸಿದ್ದಾರೆ. 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರಿಗೆ ಆಶ್ರಯ ನೀಡಿದ ದೊರೆ ಸವಿತಾ ಸಮಾಜದ ಬಿಜ್ಜಳ ದೊರೆ ಎಂಬುದು ಹೆಮ್ಮೆಯ ಸಂಗತಿ. ಅತ್ಯಂತ ಶ್ರೀಮಂತ ಪರಂಪರೆ ಇರುವ ಸವಿತಾ ಸಮಾಜದ ಒಗ್ಗಟ್ಟಾಗಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇತರರಿಗೆ ಆದರ್ಶಪ್ರಾಯರಾಗಿ ಬೆಳೆಯಬೇಕು ಎಂಬುದೇ ನಮ್ಮ ಆಶಯ ಎಂದು ಹೇಳಿದರು.
ಆದರ್ಶಗಳನ್ನು ಜನರಿಗೆ ತಿಳಿಸ್ಬೇಕು, ಜಗತ್ತಿಗೆ ತಿಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಸರ್ಕಾರ ಸವಿತಾ ಮಹರ್ಷಿ ಅಂದರೆ ವೇದ ಕಾಲದ ಒಂದು ಋಷಿಗಳು, ವೇದದ ಒಂದು ಆದರ್ಶಗಳನ್ನು.
ಜಗತ್ತಿಗೆ ತಿಳಿಸಿದಂಥ ಒಂದು ಮಹರ್ಷಿ ಒಂದು ಅವರ ಅನ್ವಯ, ಅವರ ಒಂದು ಆದರ್ಶಗಳನ್ನ ಇಟ್ಕೊಂಡು ಸರ್ಕಾರ ತನ್ನ ಒಂದು ಮಹತ್ವದ ನಿರ್ಧಾರ ಇಟ್ಕೊಂಡು ಪ್ರತಿ ವರ್ಷ ಈ ದಿನ ಅಂದ್ರೆ 16ರಂದು ರಥಸಪ್ತಮಿ ದಿನದಂದು ಆಚರಣೆ ಮಾಡ್ಬೇಕಂತ ನಿರ್ಧಾರ ಮಾಡಿ ಎಲ್ಲ ಇಲಾಖೆಗಳಲ್ಲೂ ಅದನ್ನು ಭಾವಚಿತ್ರ ಇಟ್ಕೊಂಡು ಪೂಜೆ ಮಾಡ್ಬೇಕಂತೇಳಿ ಆದೇಶ ಕೊಟ್ಟು ಆ ಪ್ರಕಾರ ಇವತ್ತು ತಹಸೀಲ್ ಆಫೀಸ್ನಲ್ಲಿ ಜರುಗೈತಿ. ಎಲ್ಲ ಒಂದು ತಹಸೀಲ್ದಾರ್ ನೇತೃತ್ವದೊಳಗೆ ಇವತ್ತು ಏನೇನು ಇರುತ್ತೆ ಅಥವಾ ತಾಲೂಕಿನ ಗ್ರಾಮ ಪಂಚಾಯತಿ ಆಗಿರ್ಬೋದು ಅಥವಾ ಎಲ್ಲ ತಾಲೂಕಾ ಇಲಾಖೆಗಳು ಇವತ್ತೊಂದು ದಿವಸ ಎಲ್ಲ ಪೂಜೆ ಮಾಡಿ ಅವರ ಒಂದು ಆದರ್ಶವನ್ನು ಸ್ಮರಣೆ ಮಾಡ್ತಂಥ ಒಂದು ಇವತ್ತು ದಿನ. ಈ ದಿನ ರಥಸಪ್ತಮಿ ಎಲ್ರಿಗೂ ತುಂಬ ಧನ್ಯವಾದ ತಿಳಿಸ್ತಾ.
ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಮನಿ, ಸಂತೋಷ್ ಅಸ್ಕಿ, ಮಂಜುಳಾ ಆಕಳ, ಸವಿತಾ ಸಮಾಜದ ಮುಖಂಡರಾದ ನಾರಾಯಣ ಅರಪಲ್ಲಿ, ವೆಂಕಟೇಶ್ ಅರಪಲ್ಲಿ, ಲಕ್ಷ್ಮಣ್ ಬಾರ್ಬಾರ್, ಕುರುಮೂರ್ತಿ ಬಾರ್ಬಾರ್, ಬಾಲಕೃಷ್ಣ ಬಾರ್ಬಾರ್, ಬಾಲರಾಜ್ ಕಲವರಾಲ್, ರಾಧಿಕಾ ದೇಸಾಯಿಪಟ್ಟಿ ಸೇರಿದಂತೆ ಸಮಾಜದ ವಿವಿಧ ಮುಖಂಡರು ಭಾಗಿಯಾಗಿದ್ದರು.